ಇವತ್ತು ವಿಶೇಷವಾಗಿ ತುಮಕೂರು ಹಾಲು ಒಕ್ಕೂಟದಿಂದ ಏನು ರಾಸುಗಳಿಗೆ ವಿಮೆಯನ್ನು ಮಾಡಿಸ್ತಕ್ಕಂಥ ಒಂದು ಯೋಜನೆಯನ್ನ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಒಂದು ವರ್ಷಕ್ಕೆ ಈ ಒಂದು ಯೋಜನೆಯ ಅವಧಿಯನ್ನ ಇರ್ತಕ್ಕಂಥದ್ದು. ಇವತ್ತು ತಾಲೂಕಿನಲ್ಲಿ ಇರ್ತಕ್ಕಂಥ ನಮ್ಮ ಎಲ್ಲ ರಾಸುಗಳನ್ನ ಈ ವಿಮೆಯ ವ್ಯಾಪ್ತಿಗೆ ಇವತ್ತು ಒಳಪಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಮೊದಲನೇದಾಗಿ ಈ ಒಂದು ಕಳ್ಳಂಬೆಳ್ಳ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ಈ ಬಾರಿ ವಿಶೇಷವಾಗಿ ಅಂದರೆ ಸುಮಾರು ಎಪ್ಪತ್ತು ಸಾವಿರ ವಿಮಾ ಸವಲತ್ತನ್ನು ಇವತ್ತು ನಾವು ಒದಗಿಸಿದ್ದೀವಿ. ಇಲ್ಲಿವರೆಗೂ ಕೂಡ ಅರವತ್ತು ಸಾವಿರಗಳ ಒಂದು ವಿಮೆಯ ಸೌಲಭ್ಯ ಇತ್ತು. ಈಗಾಗಲೇ ನಮ್ಮ ಎಲ್ಲ ರಾಸುಗಳ ಬೆಲೆ ಇವತ್ತು ಜಾಸ್ತಿ ಆಗಿರೋದ್ರಿಂದ ನಾವು ಒಕ್ಕೂಟದಲ್ಲಿ ನಮ್ಮ ಆಡಳಿತ ಮಂಡಳಿಯವರೆಲ್ಲರೂ ಕೂಡ ಇದನ್ನು ಮನಗಂಡು ಏನು ಆ ರಾಸು ವಿಮೆಯನ್ನ ಜಾಸ್ತಿ ಮಾಡಬೇಕು ಎಂಬ ಒಂದು ನಿಟ್ಟಿನಲ್ಲಿ ಇವತ್ತು ಎಪ್ಪತ್ತು ಸಾವಿರ ರೂಪಾಯಿಗಳನ್ನು ಮಾಡಿದ್ದೀವಿ. ಇನ್ನು ಈಗ ಒಂದು ರಾಸುವಿನ ಬೆಲೆ ಕನಿಷ್ಠ ಏನಿಲ್ಲ ಅಂದ್ರೂ ಕೂಡ ಇವತ್ತು ಎಂಬತ್ತು ಸಾವಿರ, ತೊಂಬತ್ತು ಸಾವಿರ, ಲಕ್ಷದವರೆಗೂ ಕೂಡ ಇವತ್ತು ಒಳ್ಳೆ ಉತ್ತಮ ತಳಿಯ ರಾಸುವಿನ ಬೆಲೆ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಏನು ತಾಲೂಕಿನ ಎಲ್ಲ ರೈತರುಗಳು, ನಮ್ಮ ಎಲ್ಲ ಹಾಲು ಉತ್ಪಾದಕರು ಇವತ್ತು ಯಾರ್ಯಾರು ನಮ್ಮ ಹಾಲು ಉತ್ಪಾದಕ ಕೇಂದ್ರಗಳಿಗೆ ಹಾಲನ್ನು ಸರಬ ಸರಬರಾಜು ಮಾಡ್ತಿರ್ತಕ್ಕಂಥ ಉತ್ಪಾದಕರು ತಾವೇನಿದ್ದೀರಾ, ಈ ವಿಮೆಯ ಸವಲತ್ತುಗಳನ್ನು ನೀವೆಲ್ಲರೂ ಕೂಡ ಪಡ್ಕೋಬೇಕಾಗ್ತದೆ. ಯಾಕೆಂದರೆ ಇವತ್ತು ಒಂದು ಹಸು ಮೃತಪಟ್ಟಂಥ ಸಂದರ್ಭದಲ್ಲಿ ಅವುಗಳಿಗೆ ವಿಮೆ ಇದ್ದಾಗ ಮಾತ್ರ ನಿಮಗೆ ಅದರ ಪರಿಹಾರದ ಚೆಕ್ಕು ಬರೋದಕ್ಕೆ ಸಾಧ್ಯ ಆಗ್ತದೆ. ನೀವು ವಿಮೆಯನ್ನು ಮಾಡಿಸ್ಲಿಲ್ಲ ಅಂದರೆ ನಿಮಗೆ ಆ ಸವಲತ್ತು ಸಿಗೋದಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮಲ್ಲಿ ಎಷ್ಟೋ ರೈತರು ಹಸು ಮೃತಪಟ್ಟಂಥ ಸಂದರ್ಭದಲ್ಲಿ ಇನ್ಸೂರೆನ್ಸ್ ಮಾಡಿಸಿರೋದಿಲ್ಲ. ನಮಗೆ ಈಗ ನಮ್ಗೆ ಹಸುಗೆ ಏನಾದರೂ ಪರಿಹಾರ ಕೊಡಿಸ್ಕೊಡಿ ಅಂತ ಕೇಳ್ಕೊಂಬತಕ್ಕಂಥದ್ದು ನಾವು ನೋಡ್ತಾ ಇದ್ವಿ. ಆದರೆ ನಾವು ಅಂಥವ್ರಿಗೆ ಯಾರಿಗೆ ಇನ್ಸೂರೆನ್ಸ್ ಮಾಡಿಸಿರಲ್ಲ ಅವ್ರಿಗೆ ಯಾವುದೇ ಸವಲತ್ತುಗಳನ್ನ ಕೊಡ್ಸೋದಿಕ್ಕೆ ಸಾಧ್ಯ ಆಗಿರಲ್ಲ. ಈಗಾಗಲೇ ಸುಮಾರು ನಾವು ಇಪ್ಪತ್ತೈದು ಕೋಟಿಯಿಂದ ಮೂವತ್ತು ಕೋಟಿ ಹಣವನ್ನ ಒಂದು ವರ್ಷಕ್ಕೆ ನಾವಿವತ್ತು ಈ ಯೋಜನೆಗೆ ಹಣವನ್ನ ಖರ್ಚು ಮಾಡ್ತಾ ಇರ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಎಲ್ಲ ಉತ್ಪಾದಕರು ಯಾವುದೇ ಕಾರಣಕ್ಕೂ ಅವನ್ನ ತಮ್ಮ ರಾಸುಗಳು ಎಲ್ಲಿ ತೋಟದ ಮನೇಲಿರಲಿ ಎಲ್ಲಿದ್ರೂ ಸಮೇತ ನಮ್ಮ ವೈದ್ಯರನ್ನ ಕರೆಸಿ ನೀವು ಆ ವಿಮೆಯನ್ನ ಮಾಡಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತಕ್ಕಂಥದ್ದು. ಇವತ್ತು ಬಹಳ ಜನ ಇದರಲ್ಲಿ ಅದನ್ನ ನಾವು ವಂತಿಗೆ ಹಣವನ್ನ ನಾವು ಕೊಡೋದಿಕ್ಕಾಗಲ್ಲ ಎಂಬ ನಿಟ್ಟಿನಲ್ಲೂ ಕೂಡ ಇವತ್ತು ಇನ್ಸೂರೆನ್ಸನ್ನು ಮಾಡಿಸ್ತಲೇ ಇರ್ತಕ್ಕಂಥ ಎಷ್ಟೋ ನಮ್ಮ ಉತ್ಪಾದಕರು ಇರ್ತಕ್ಕಂಥದ್ದು ನೋಡಿದ್ವಿ. ಅದರಿಂದ ನಾವು ಉತ್ಪಾದಕರಿಗೆ ಒಂದು ಅನುಕೂಲ ಆಗಬೇಕು ಎಂಬ ಒಂದು ನಿಟ್ಟಿನಲ್ಲಿ ಈ ಬಾರಿ ಏನು ನಮ್ಮ ತುಮಕೂರು ಹಾಲು ಒಕ್ಕೂಟದಿಂದ ಸುಮಾರು ನಲವತ್ತು ಪರ್ಸೆಂಟು, ಮತ್ತು ನಮ್ಮ ಕಲ್ಯಾಣ ಟ್ರಸ್ಟ್ನಿಂದ ಇಪ್ಪತ್ತು ಪರ್ಸೆಂಟು, ಮತ್ತು ನಮ್ಮ ರೈತರಿಂದ ಉತ್ಪಾದಕರಿಂದ ಇವತ್ತು ನಲವತ್ತು ಪರ್ಸೆಂಟು, ಈ ರೀತಿ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ನಿಮಗೆ ಅಂಥ ವಿಮೆಯನ್ನು ಮಾಡಿಸೋದಿಕ್ಕೆ ಅಂಥ ಅಧಿಕವಾಗ್ತಕ್ಕಂಥ ಖರ್ಚು ಕೂಡ ಬೀಳೋದಿಲ್ಲ. ಆದ್ದರಿಂದ ನಮ್ಮ ಎಲ್ಲ ರೈತರು ಇದನ್ನು ಮನಗಂಡು, ಅದು ಕೂಡ ನೀವು ಕ್ಯಾಶ್ ಏನು ಕಟ್ಟಬೇಕಾಗಿರೋದಿಲ್ಲ, ನಿಮ್ಮ ಹಾಲಿನ ಬಟವಾಡಿನಲ್ಲೇ ಕೂಡ ಆ ಹಣವನ್ನು ಕಟ್ ಮಾಡಿ ಆ ಇನ್ಸೂರೆನ್ಸನ್ನು ಕಟ್ತಕ್ಕಂಥದ್ದು. ಅದು ಈ ಸಾರಿ ಭಾಳಷ್ಟು ಸಂಘಗಳಿಗೆ ಫ್ಯಾಟ್ ಮೇಲೆ ರೇಟನ್ನು ಕೊಟ್ಟ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಂಘಗಳು ನಮ್ಮ ಉತ್ಪಾದಕರ ಹಣವನ್ನು ಭರಿಸೋದಿಕ್ಕೆ ಸಾಧ್ಯ ಆಗಿಲ್ಲ. ಯಾಕಂದರೆ ಭಾಳಷ್ಟು ಇವತ್ತು ಸಂಘಗಳು ಲಾಸ್ನ ಅಂಚಿನಲ್ಲಿ ಇದ್ದಾವೆ. ಯಾಕಂದರೆ ಬಂದಿರತಕ್ಕಂಥ ಎಲ್ಲ ಏನು ಉಳಿತಾಯದ ಹಣದಲ್ಲಿ ಫ್ಯಾಟ್ ಮೇಲೆ ರೇಟ್ ಕೊಟ್ಟಿರೋದ್ರಿಂದ ರೈತರಿಗೆ ಇವತ್ತು ಅವರವರ ಒಂದು ಗುಣಮಟ್ಟಕ್ಕೆ ತಕ್ಕನಾಗಿ ಇವತ್ತು ಹೆಚ್ಚು ದರ ನಮ್ಮ ರೈತರಿಗೆ ಸಂದಾಯ ಆಗಿರೋದ್ರಿಂದ ಈಗ ಎಲ್ಲ ಸಂಘಗಳು ಈ ವಿಮಾ ಹಣವನ್ನು ಭರಿಸೋದಿಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ನಮ್ಮ ರೈತರು ಅದನ್ನು ಏನು ಆ ನಲವತ್ತು ಪರ್ಸೆಂಟ್ ಇರ್ತಕ್ಕಂಥದ್ದನ್ನು ನಮ್ಮ ಅವರ ಹಾಲಿನ ಬಟವಾಡಿನಲ್ಲಿ ಆ ಕಾರ್ಯದರ್ಶಿಗಳ ಮುಖಾಂತರ ಅದನ್ನು ಕಟಾಯಿಸ್ಕೊಂಡು ಆ ವಿಮಾ ಇನ್ಶೂರೆನ್ಸ್ನ ಕಂಪ್ನಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿರತಕ್ಕಂಥ ಮಾಡಿರೋದ್ರಿಂದ ನಾವು ನಿಮ್ಮ ಎಲ್ಲ ರೈತರುಗಳು ಕೂಡ ಈ ತಮ್ಮ ರಾಸುಗಳನ್ನು ತಾವು ಈ ಒಂದು ವಿಮೆಯನ್ನು ಮಾಡಿಸ್ಕೊಳ್ಬೇಕು. ಮತ್ತು ಇದ್ರ ಜೊತೆಯಲ್ಲಿ ನಾವು ಏನು ನಮ್ಮ ನಾಟಿ ಹಸುಗಳು ಮತ್ತು ಎಮ್ಮೆಗಳಿಗೆ ಕೂಡ ಇನ್ಶೂರೆನ್ಸನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆನೂ ಕೂಡ ಇದೆ. ಅದರಿಂದ ನಮ್ಮ ರೈತರು ಅದನ್ನು ಕೂಡ ಸವಲತ್ತುಗಳನ್ನು ಪಡ್ಕೋಬೇಕು. ಅವಕ್ಕೆಲ್ಲವೂ ಕೂಡ ಸುಮಾರು ಮೂವತ್ತು ಸಾವಿರ ನಲವತ್ತು ಸಾವಿರ ಈ ರೀತಿ ಆ ಹಸುವಿನ ಒಂದು ಏಜಿನ ಮೇಲೆ ಅದರ ಒಂದು ಮಾನದಂಡವನ್ನು ಇಟ್ಕೊಂಡು ನಮ್ಮ ವೈದ್ಯಾಧಿಕಾರಿಗಳು ಆ ಇನ್ಸೂರೆನ್ಸ್ನ ವಿಮಾ ಮೊತ್ತವನ್ನು ಮೊತ್ತವನ್ನು ಅವರು ನಿರ್ಧಾರ ಮಾಡ್ತಾರೆ. ಅದ್ರ ತಕ್ಕ ಆ ಹಿನ್ನೆಲೆಯಲ್ಲಿ ನಮ್ಮ ಎಲ್ಲ ರೈತರುಗಳು ತಾವು ಏನು ಹಾಲು ಉತ್ಪಾದಕರಿದ್ದೀರಾ ಈ ಸವಲತ್ತನ್ನು ತಾವು ಪಡ್ಕೋಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ನೀವು ಇನ್ಸೂರೆನ್ಸನ್ನು ಮಾಡಿಸಲೇ ಇರ್ತಕ್ಕಂಥ ನಮ್ಮ ರೈತರ ಹಸುಗಳಿಗೆ ನಾವು ಹಣವನ್ನು ನಾವು ಕೊಡೋದಿಕ್ಕಾಗೋದಿಲ್ಲ. ಅದರಿಂದ ಈ ಒಂದು ಸುವರ್ಣ ಅವಕಾಶವನ್ನ ನಮ್ಮ ಎಲ್ಲ ರೈತರು ಕೂಡ ಸದ್ಬಳಕೆ ಮಾಡ್ಕೊಳ್ಬೇಕು. ಇದನ್ನ ತಾವ್ಯಾರೂ ಕೂಡ ನಿರ್ಲಕ್ಷ್ಯ ಮಾಡಬಾರ್ದು ಎಂಬ ಒಂದ ಮತ್ತೊಮ್ಮೆ ನಾನು ಈ ತಾಲೂಕಿನ ನನ್ನ ಎಲ್ಲ ಹಾಲು ಉತ್ಪಾದಕ ಬಂಧುಗಳಿಗೆ ಈ ಪತ್ರಿಕಾಗೋಷ್ಠಿಯಿಂದ ಇವತ್ತು ನಾನು ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ. ಇದನ್ನ ನೀವೆಲ್ಲರೂ ಕೂಡ ಸದ್ಬಳಕೆ ಮಾಡ್ಕೋಬೇಕು.
ಮತ್ತೆ ಇದನ್ನ ನಾವು ಈ ಇನ್ಸೂರೆನ್ಸ್ ಅನ್ನ ಸುಮಾರು ಮೂರು ತಿಂಗಳವರೆಗೂ, ಅಲ್ವಾ ಡಾಕ್ಟ್ರೆ, ಸುಮಾರು ಮೂರು ತಿಂಗಳವರೆಗೂ ಕೂಡ ಇನ್ಸೂರೆನ್ಸ್ ಅನ್ನ ನಾವು ಮಾಡ್ತಾ ಇರ್ತೀವಿ. ಈಗ ಯಾವ್ಯಾವ ಕಳೆದ ವರ್ಷ ಯಾವ್ಯಾವ ಈಗ ಇನ್ಸೂರೆನ್ಸ್ನ ಅವಧಿ ಈಗ ಬೇಗ ಬೇಗ ಮುಗಿದೇ ಇರ್ತಕ್ಕಂಥ ಸಂಘಗಳಿಗೆ ಅವರು ನಮ್ಮ ವೈದ್ಯಾಧಿಕಾರಿಗಳು ಹೋಗಿ ಇನ್ಸೂರೆನ್ಸ್ ಅನ್ನ ಮಾಡ್ತಾರೆ. ಆ ನಿಮ್ಮದು ಒಟ್ಟಾರೆ ಆ ಒಂದು ಇನ್ಸೂರೆನ್ಸಿನ ಅವಧಿ ಮೀರ್ದಾರಂತಹ ರೀತಿನಲ್ಲಿ ಆ ಇನ್ಸೂರೆನ್ಸ್ ಅನ್ನ ಮಾಡ್ತಾರೆ. ಅದರಿಂದ ಈ ಮೂರು ತಿಂಗಳ ಕಾಲಾವಕಾಶದಲ್ಲಿ ನಮ್ಮ ರೈತರು ಯಾವುದೇ ಹಸುಗಳನ್ನ ಹೊಸದಾಗಿ ತಾವು ಕೊಂಡಿದ್ರು ಸಮೇತ ಈ ಅವಧಿನಲ್ಲೇ ಕೂಡ ನೀವು ಇನ್ಸೂರೆನ್ಸ್ ಅನ್ನ ಮಾಡಿಸ್ಕೋಬೇಕಾಗ್ತದೆ. ಇದು ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ರೈತರು ಈ ಒಂದು ಸುವರ್ಣಾವಕಾಶವನ್ನ ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಡ್ಬೇಕು ಅಂತ ವಿನಂತಿಯನ್ನು ಮಾಡ್ತಾ ಈ ಕಾರ್ಯಕ್ರಮದಲ್ಲಿ ಇವತ್ತು ಸಾಕಷ್ಟು ಜನ ನಮ್ಮ ಎಲ್ಲ ಇವತ್ತು ಮುಖಂಡರುಗಳು, ನಮ್ಮ ಹಾಲು ಉತ್ಪಾದಕ ಪದಾಧಿಕಾರಿಗಳು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಇವರೆಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇಪ್ಪತ್ತಾರನೇ ಸಾಲಿನ ನಮ್ಮ ತುಮಕೂರು ಹಾಲು ಒಕ್ಕೂಟದ ವತಿಯಿಂದ ರಾಸುಗಳ ಗುಂಪು ರಾಸು ವಿಮಾ ಯೋಜನೆಯನ್ನು ಈ ದಿನ ನಮ್ಮ ತಾಲೂಕಿನಲ್ಲಿ ಪ್ರಾರಂಭಿಸ್ತಾ ಇದ್ದು, ಈ ಹಿಂದೆ ಇದ್ದಂಥ ರಾಸುಗಳ ವಿಮಾ ಮೊತ್ತ ಕೇವಲ ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ಅಷ್ಟೇ ಅಲ್ವ ಇದ್ದಿದ್ದು, ಅಷ್ಟೇ ಅಲ್ವಾ ಇದ್ದಿದ್ದು. ಇನ್ಶೂರೆನ್ಸ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಿರುತ್ತೆ ಅದು ಅಷ್ಟು ಇದ್ದಿದ್ದನ್ನ ನಮ್ಮ ತಾಲೂಕಿನ ನಿರ್ದೇಶಕರು ಅವರ ಆಡಳಿತ ಮಂಡಳಿ ಕಮಿಟಿನಲ್ಲಿ ಚರ್ಚಿಸ್ಬಿಟ್ಟು ಈ ಅಮೌಂಟಿಗೆ ಯಾವುದೇ ರೀತಿಯಾದಂಥ ಹಸುಗಳು ಸತ್ತೋದ್ರೂ ಅಟ್ಲೀಸ್ಟ್ ನಿಮ್ಗೆ ಇನ್ನೊಂದು ಹಸು ತಗೊಂಬರೋ ಅಂತ ಶಕ್ತಿ ಬೇಕು. ಆ ಶಕ್ತಿ ಬರಬೇಕು ಅಂತಂತಂದ್ರೆ ಇನ್ನೊಂದು ಸ್ವಲ್ಪ ಮೊತ್ತ ಜಾಸ್ತಿ ಕೊಟ್ರೆ ಮಾತ್ರ ನಿಮಗೆ ಅದನ್ನ ಮತ್ತೆ ಈಗ ಒಂದು ಹಸು ಸತ್ತೋಯ್ತು ಅಂತಂದ್ರೆ ಇನ್ನೊಂದು ಹಸು ತಗೊಂಬರಕ್ ಸಾಧ್ಯ. ಈ ಹಿಂದೆ ಇದ್ದಂಥ ಮೊತ್ತ ಎಷ್ಟು ಅಂತಂದ್ರೆ ಐವತ್ತು ಸಾವಿರದವರೆಗೂ ಅಷ್ಟೇ ಮ್ಯಾಕ್ಸಿಮಮ್ ಇದ್ದಿದ್ದು. ಮತ್ತೆ ನಮ್ಮ ನಿರ್ದೇಶಕರಾದಂಥ ಎಸ್ ಆರ್ ಗೌಡ್ರು ಸರು ಕಮಿಟಿನಲ್ಲಿ ಮಾತಾಡಿ ಆ ಮೊತ್ತನ ಎಪ್ಪತ್ತು ಸಾವಿರಕ್ಕೆ ಹೆಚ್ಚಿಸಿದ್ದಾರೆ. ಇವಾಗ ನಿಮ್ಮ ಹಸು ಯಾವ ರೀತಿ ಬೆಲೆ ಬಾಳುತ್ತೋ ಆ ರೀತಿಯಾಗಿ ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರದವರೆಗೂ ಮ್ಯಾಕ್ಸಿಮಮ್ ಆಗಿ ಇನ್ಶೂರೆನ್ಸ್ ಮಾಡೋ ಅಂತ ಅವಕಾಶ ಇರ್ ಇರ್ತಕ್ಕಂಥದ್ದು. ಈ ಇದರಲ್ಲಿ ಪ್ರೀಮಿಯಂ ಅಮೌಂಟ್ ಮೊತ್ತ ಇರ್ತಕ್ಕಂಥದ್ದು ಇನ್ಶೂರೆನ್ಸ್ ಮಾಡ್ಸೋದಕ್ಕೆ ಸಾವಿರ ರೂಪಾಯಿ ಮೇಲೆ ಜಾಸ್ತಿ ಇರ್ತಕ್ಕಂಥದ್ದು. ನಿಮ್ಮ ಹಸು ಯಾವ ರೀತಿ ಬೆಲೆ ಬಾಳುತ್ತೋ ಅದ್ರ ಪ್ರಕಾರವಾಗಿ ಇದರಲ್ಲಿ ಅಷ್ಟು ಮೊತ್ತನ ರೈತರು ಕೊಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಶೇಕಡ ನಲ್ವತ್ತು ಪರ್ಸೆಂಟ್ ಅಷ್ಟು ಮೊತ್ತನ ನಮ್ಮ ತುಮಕೂರು ಹಾಲು ಒಕ್ಕೂಟದಿಂದ ಮತ್ತೆ ಇಪ್ಪತ್ತು ಪರ್ಸೆಂಟ್ ಅಷ್ಟು ಮೊತ್ತನ ನಮ್ಮ ತುಮ್ ತುಮುಲ್ ಟ್ರಸ್ಟಿಂದನ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನು ನಲವತ್ತು ಪರ್ಸೆಂಟ್ ಅಷ್ಟು ದುಡ್ಡನ್ನು ಮಾತ್ರ ರೈತರು ಕಟ್ಬಿಟ್ಟು ಇನ್ಶೂರೆನ್ಸ್ ಮಾಡಿಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಹೊಸದಾಗಿ ಇದು ಮಾಡಿರ್ತಕ್ಕಂಥದ್ದು. ಈಗ ಅದರಿಂದ ಇದೀಗ ಪ್ರೀಮಿಯಂ ಅಮೌಂಟ್ ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ. ಜೊತೆಗೆ ಫೋಟೋ ಚಾರ್ಜಸ್ ಕೂಡ ಡಾಕ್ಟ್ರಿಗೆ ಕೊಟ್ಟು ಎಲ್ಲರೂ ಇನ್ಶೂರೆನ್ಸ್ ಮಾಡಿಸ್ಕೊಳ್ಲೇಬೇಕು. ಆಮೇಲೆ ಹಸು ಸತ್ತೋದ್ಮೇಲೆ ಯಾವುದೇ ರೀತಿಯಾದಂಥ ಇನ್ಶೂರೆನ್ಸ್ ಮಾಡಿಸಿಲ್ಲ ಅಂತಂದ್ರೆ ಆವಾಗ ಏನ್ ಮಾಡಿದ್ರು ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ಎಲ್ಲರೂ ಇನ್ಶೂರೆನ್ಸ್ ಮಾಡಿಸಿ ಅಂತ ಅಂದ್ಬಿಟ್ಟು ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.